Hello everyone, welcome to the class. Okay, ನಾವು ಲಾಸ್ಟ್ ಕ್ಲಾಸಲ್ಲಿ ತಿಳ್ಕೊಂಡಂಥ ವಿಷಯ ಏನಂತಂದರೆ, ಮಧುರಾ ಅನ್ನುವಂತಹ ನಗರ, ಅಲ್ಲಿ ಇಬ್ಬರು ಸ್ನೇಹಿತರು ಇರ್ತಾರೆ. ಯಾರು ಅಂತಂದರೆ ಧರ್ಮಬುದ್ಧಿ ಮತ್ತು ದುಷ್ಟಬುದ್ಧಿ. ಇವರಿಬ್ಬರು ಕೂಡ ವ್ಯಾಪಾರಿಗಳ ಮಕ್ಕಳು. ಇವರಿಬ್ಬರು ಜೊತೆ ಕೂಡ್ಕೊಂಡು ಏನು ಮಾಡ್ತಾರೆ, ವ್ಯಾಪಾರಕ್ಕಂತ ಹೋಗ್ತಾರೆ. ಹೆಚ್ಚು ಸಂಪಾದನೆಯನ್ನು ಮಾಡಿಕೊಂಡು ಪುನಃ ಏನು ಮಾಡ್ತಾರೆ, ಊರಿಗೆ ಮರಳ್ತಾರೆ. ಆದರೆ ಊರಿಗೆ ಸಮೀಪದಲ್ಲಿ ಇರುವಾಗಲೇ ಏನಾಯಿತು ಅಂತಂದರೆ ಕತ್ಲಾಗುತ್ತೆ. ಕತ್ಲಾಗಿದ್ದರಿಂದ ಅಲ್ಲೇ ಬೀಡು ಬಿಡ್ತಾರೆ. ಅಂದರೆ ಊರ ಹೊರಗಿನ ಉದ್ಯಾನವನದಲ್ಲಿ ಉಳ್ಕೊತಾರೆ. ಅಲ್ಲಿ ಧರ್ಮಬುದ್ಧಿ ಏನು ಮಾಡ್ತಾನೆ ಅಂತಂದರೆ, ನಾವು ಸಂಪಾದನೆ ಮಾಡಿದಂತಹ ಈ ಸಂಪತ್ತನ್ನು ಇಬ್ಬರು ಹಂಚಿಕೊಂಡು ಊರಿಗೆ ಹೋಗೋಣ ಅಂತ ಹೇಳಿ ಹೇಳ್ತಾನೆ. ಅಂದರೆ ರಾತ್ರಿ ಸಮಯದಲ್ಲಿ. ಅಂದರೆ ದುಷ್ಟಬುದ್ಧಿ ಏನಿರ್ತಾನಲ್ಲ, ಅವ ಒಬ್ಬ ಪಾಪಕೃತ್ಯವನ್ನು ಮಾಡೋದಕ್ಕೆ ಮುಂದಾಗ್ತಾನೆ. ಏನಂತಂದರೆ, ಬೇಡ ಅಂದರೆ ಎಲ್ಲ ಸಂಪತ್ತನ್ನು ತೆಗೆದುಕೊಂಡು ಹೋಗಿ ನಾವು ಮನೆಯಲ್ಲಿ ಇಟ್ಕೊಂಡು ಸ್ವೇಚ್ಛೆಯಿಂದ ಅಂದರೆ ಆರಾಮವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಪುನಃ ನಾವು ಏನು ಮಾಡಬೇಕು ಅಂತಂದರೆ ವ್ಯಾಪಾರಕ್ಕಾಗಿ ಹೋಗಲೇಬೇಕಾಗತ್ತೆ. ಅದಕ್ಕೆ ನಾವೀಗ ಏನು ಮಾಡೋಣ ಅಂತಂದರೆ, ನಮಗೀ ಖರ್ಚಿಗೆ, ನಮ್ಮ ಖರ್ಚಿಗೆ ಎಷ್ಟು ಹಣ ಬೇಕು ಅಥವಾ ಸಂಪತ್ತು ಬೇಕೋ ಅಷ್ಟನ್ನು ಮಾತ್ರ ತೆಗೆದುಕೊಂಡು ಉಳಿದದ್ದನ್ನು ಏನು ಮಾಡೋಣ, ಇಲ್ಲೇ ಉದ್ಯಾನವನದಲ್ಲಿ ಎಲ್ಲಾದರೂ ಹೂಳಿಡೋಣ ಅಂತ ಹೇಳಿ, ಅಂದರೆ ಬಚ್ಚಿಡೋಣ ಅಂತ ಹೇಳ್ತಾನೆ. ಅದಕ್ಕೆ ಧರ್ಮಬುದ್ಧಿ ಕೂಡ ಏನು ಮಾಡ್ತಾನೆ, ಒಪ್ಕೋತಾನೆ. ತಮಗೆಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಂಡು ಉಳಿದದ್ದನ್ನು ಏನು ಮಾಡ್ತಾರೆ, ಆ ಉದ್ಯಾನವನದಲ್ಲಿರುವಂತಹ ಒಂದು ಆಲದ ಮರದ ಕೆಳಗಡೆ ಹೂತು ಅಂದರೆ ಹೂಳಿಡ್ತಾರೆ. ನಂತರ ಇಲ್ಲಿ ದುಷ್ಟಬುದ್ಧಿ ಏನು ಮಾಡ್ತಾನೆ ಅಂದರೆ, ಸ್ವಲ್ಪ ದಿನಗಳ ನಂತರ ಎಲ್ಲ ಸಂಪತ್ತನ್ನು ತಾನೊಬ್ಬನೇ ತೆಗೆದುಕೊಂಡು ಹೋಗ್ತಾನೆ. ಅಲ್ಲಿ ಇದ್ದಿದ್ದನ್ನು ಎಲ್ಲವನ್ನೂ ತೆಗೆದುಕೊಂಡು ಹೋಗ್ತಾನೆ. ಆದರೆ ಧರ್ಮಬುದ್ಧಿಗೆ ಗೊತ್ತಾಗೋದಿಲ್ಲ. ಮತ್ತು ಕೆಲವು ದಿನಗಳ ಕಳೆದಾದ್ಮೇಲೆ ದುಷ್ಟಬುದ್ಧಿ ಏನು ಮಾಡ್ತಾನೆ ಅಂದರೆ ಧರ್ಮಬುದ್ಧಿ ಹತ್ರ ಹೋಗ್ತಾನೆ. ಅಂದರೆ ನಮ್ಮ ಖರ್ಚಿಗೆ ತೆಗೆದುಕೊಂಡಂತಹ ಎಲ್ಲ ಸಂಪತ್ತು ನಾಣ್ಯ ಕೂಡ ಖಾಲಿಯಾಗಿದೆ, ಇನ್ನೊಂದಿಷ್ಟು ತೆಗೆದುಕೊಂಡು ಬರೋಣ ಅಂತ ಹೇಳಿ ಅವನನ್ನು ಒಪ್ಪಿಸಿ ಜೊತೆಯಲ್ಲಿ ಏನು ಮಾಡ್ತಾರೆ ಅಂದರೆ ಆ ಉದ್ಯಾನವನಕ್ಕೆ ಹೋಗ್ತಾರೆ. ಆ ಆಲದ ಮರದ ಕೆಳಗಡೆ ಆ ಹೂತಿಟ್ಟ ಜಾಗದಲ್ಲಿ ಮತ್ತೆ ಹೂಳ್ತಾರೆ, ಅಂದರೆ ತೆಗ್ಗನ್ನು ತೋಡ್ತಾರೆ. ಆದರೆ ಅಲ್ಲಿ ಯಾವ ಸಂಪತ್ತು ಕೂಡ ಇರೋದಿಲ್ಲ. ಯಾಕಂತಂದರೆ ಅದನ್ನೆಲ್ಲವನ್ನು ತೆಗೆದುಕೊಂಡು ಹೋದವನು ಯಾರು ಅಂತಂದರೆ ದುಷ್ಟಬುದ್ಧಿ. ಆದರೆ ಇಲ್ಲಿ ನಾನು ಸುಮ್ಮನೆ ಇದ್ದರೆ, ಅಂದರೆ ದುಷ್ಟಬುದ್ಧಿ ಸುಮ್ಮನೆ ಇದ್ದರೆ ಅದು ಆಪಾದನೆ ಎಲ್ಲ ನನ್ನ ಮೇಲೆ ಬರುತ್ತೆ ಅಂತ ಅವ ಏನು ಮಾಡ್ತಾನೆ, ಅಲ್ಲಿ ಕೆಟ್ಟ ಬುದ್ಧಿಯನ್ನು ತೋರಿಸ್ತಾನೆ. ಅಂದರೆ ಬುದ್ಧಿಹೀನನಾಗಿ ಮತಿಗೆಟ್ಟು ಅವ ಏನು ಮಾಡ್ತಾನೆ, ಅನೃತಂ ಫಲಂ ಅಂತಂದರೆ ಅಸತ್ಯ ಧೈರ್ಯದಿಂದ ನುಡಿತಾನೆ. ಏನು ಅಂತಂದರೆ, ಇಲ್ಲಿಯ ಸಂಪತ್ತನ್ನೆಲ್ಲ ನೀನೇ ತೆಗೆದುಕೊಂಡು ಹೋಗಿದೀಯಾ ಅಂತ ಯಾರೋ ಧರ್ಮಬುದ್ಧಿಯ ಮೇಲೆ ಆಪಾದನೆಯನ್ನು ಹಾಕ್ತಾನೆ. ಹಾಗಾದರೆ ಮುಂದೇನಾಗುತ್ತೆ, ಅದು ಆಪಾದನೆ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ನೋಡೋಣ.
ಅಂತೂ ದುಷ್ಟಬುದ್ಧಿ ಮುನ್ನಂ ಆಹಾ ಕೆಟ್ಟನೆಂದು ಬಾಯಂ ಬಸಿರಿಂ ಪೊಯ್ದುಕೊಂಡು ಪುಯ್ಲಿಟ್ಟು. ಅಲ್ಲಿ ಏನು ಮಾಡ್ತಾನಂದರೆ ಅಂತೂ ಹಾಗೆ ದುಷ್ಟಬುದ್ಧಿ ಮುನ್ನಮೆ ಮೊದಲೇ ಅಂದರೆ ಧರ್ಮಬುದ್ಧಿ ಮಾತನಾಡುವ ಮೊದಲೇ ಏನು ಮಾಡ, ಆಹಾ ಕೆಟ್ಟೆನೆಂದು, ಆಹಾ ನಾನು ಕೆಟ್ಟೆನು ಅಂದರೆ ಇವನಿಂದ ನಾನು ಮೋಸ ಹೋದೆ ಅಂತ ಹೇಳಿ ಬಾಯಂ ಬಸಿರಂ, ಬಾಯಿ ಬಸಿರು ಅಂತಂದರೆ ಬಸಿರಂ ಅಂತಂದರೆ ಹೊಟ್ಟೆಯನ್ನು, ಪೊಯ್ದುಕೊಂಡು ಅಂದರೆ ಬಡಿದುಕೊಂಡು ಪುಯ್ಲಿಟ್ಟನು ಅಂದರೆ ಬೊಬ್ಬೆ ಹಾಕಿದನು ಅಂದರೆ ಚೀರಾಡಿದನು. ಬುದ್ಧಿಯ ಮೇಲೆ ಅಂದರೆ ಧರ್ಮಬುದ್ಧಿಯ ಮೇಲೆ ಕಳವನ್ನಿಟ್ಟು ಕಾಪು ಅರೆದು ಕಾತರಿಸಿ ನುಡಿಯೇ ತತ್ಕುರ್ಮೆ ತತ್ಕುರ್ಮೆ ಕಿಡಲ್. ಇಲ್ಲಿ ಏನಾಗುತ್ತಂದರೆ ಧರ್ಮಬುದ್ಧಿಯ ಮೇಲೆ ಕಳವನ್ನು ಅಂದರೆ ಆಪಾದನೆಯನ್ನು ಯಾರ ಮೇಲೆ ಹಾಕ್ತಾನೆ ಅಂತಂದರೆ ಧರ್ಮಬುದ್ಧಿಯ ಮೇಲೆ ಇಟ್ಟು ರಕ್ಷಣೆಯೇ ತಿಳಿಯೋದಕ್ಕೆ ಅಂದರೆ ರಕ್ಷಣೆಯನ್ನು ಅರೆದು ರಕ್ಷಣೆಯನ್ನು ತಿಳಿದು ಕಾತರಿಸಿ ಏನು ಮಾಡ್ತಾನೆ ಅವಸರದಲ್ಲಿನೇ ನುಡಿದನು. ತತ್ ಕುರ್ಮೆ ಅಂತಂದರೆ ತಕ್ಷಣವೇ, ಸ್ನೇಹ ಕಿಡಲ್ ಅಂತಂದರೆ ಸ್ನೇಹವು ಕೆಡಲ್ ನುಡಿದು. ಇಲ್ಲಿ ಕುರ್ಮೆ ಅಂತಂದ್ರೆ ಸ್ನೇಹ, ಸ್ನೇಹ ಕಿಡಲ್ ಅಂತಂದರೆ ಏನು, ಸ್ನೇಹವು ಕೆಡಲು ಹಾಳಾಗಲು ನುಡಿದು. ನಿಮ್ ಗೆಲೆಬಾಯ್ ನಿಮ್ಗೆಲೆ ಬಾಯ್ ಅರ್ದು ಪೋಗಲ್ ಪಡೆಯೇ ವಿಚಾರಂ ಗೈವಂ ಎಂದು ಧರ್ಮಾಧಿಕರಣರಲ್ಲಿಗೆ ಬಂದು ಇರುವರು. ಆಗೇನ ಅಂತಂದರೆ ಸ್ನೇಹವನ್ನು ಕೆಡುವಂತೆ ಮಾತನಾಡಿದನು. ನೀಮ್ ಅಂದರೆ ನೀನು, ನೀಮ್ ಗೆಲೆ ಅಂತಂದ್ರೇನು ಈಗಲೇ, ನುಡಿದು ನಿಮ್ಗಲೆ ಬಾಯ್ ಅರ್ದು ಅಂತಂದರೆ ಅವ ಮಾತನಾಡಿದ್ದನ್ನು ತಿಳಿದು, ಪೋಗಲ್ ಹೋಗಲು, ಪಡೆಯ ವಿಚಾರಂ ಹೋಗಲು ಅಂದರೆ ಹೋದರು, ನಡೆದ ವಿಚಾರವನ್ನು ಏನು ಮಾಡ್ತಾನೆ ಗೈವೆಂ ಹೇಳುವೆ ಎಂದು ಧರ್ಮಾಧಿಕರಣರಲ್ಲಿಗೆ ಬಂದು ಇರುವಂ. ಅಲ್ಲೇನು ಮಾಡ್ತಾನಂದರೆ ಇವ ಸ್ನೇಹವು ಹಾಳಾಯ್ತು ಅಂದರೆ ಇವ ಮಾತನಾಡಿದ್ರಿಂದ ಆಪಾದನೆಯನ್ನು ಹೊರಿಸಿದ್ರಿಂದ ಸ್ನೇಹವನ್ನು ದೂರ ಮಾಡಿಕೊಂಡ. ಅದರ ಜೊತೆಗೆ ಅವ ನೀನು ಈಗಲೇ ಏನು ಮಾಡಬೇಕು, ಹೋಗಿ ಈಗಲೇ ಹೋಗಿ ಎಲ್ಲ ಇಲ್ಲಿ ನಡೆದಂತಹ ವಿಚಾರವನ್ನು ಹೇಳುವೆ. ಎಲ್ಲಿ ಅಂತಂದರೆ ಎಂದು ಧರ್ಮಾಧಿಕರಣರಲ್ಲಿಗೆ, ಧರ್ಮಾಧಿಕರಣರು ಅಂತಂದರೆ ನ್ಯಾಯವನ್ನು ನೀಡುವಂತಹ ವ್ಯಕ್ತಿಗಳ ಹತ್ರ ಬಂದು ಇರುವರು ತತ್ತ ಪ್ರಪಂಚಂ ಅಂದರೆ ಈವರೆಗೆ ನಡೆದ, ತತ್ ಅಂದರೆ ಈವರೆಗೆ, ಪ್ರಪಂಚಂ ಅಂತಂದರೆ ಈವರೆಗೆ ನಡೆದ ಘಟನೆಯನ್ನು ಎಲ್ಲಮಂ ಸವಿಸ್ತಾರಂ ನುಡಿದು ಕಡೆಯೋಳ್ ಅಂದರೆ ಈವರೆಗೂ ನಡೆದಂತಹ ಎಲ್ಲ ವಿಚಾರವನ್ನು ಏನು ಮಾಡಿದರು ಆ ಧರ್ಮಾಧಿಕರಣರಿಗೆ ನುಡಿದು ಕಡೆಯೋಳ್ ನುಡಿದರು. ಕಡೆಯಲ್ಲಿ ಅಂದರೆ ಕೊನೆಯಲ್ಲಿ ದುಷ್ಟಬುದ್ಧಿ ಇಂತು ಎಂದಂ ಅಂದರೆ ಕೊನೆಗೆ ದುಷ್ಟಬುದ್ಧಿ ಏನು ಹೇಳ್ತಾನೆ ಈ ರೀತಿಯಾಗಿ ಹೇಳಿದ. ಏನಂದರೆ ಪೊನ್ನು ಎಲ್ಲಮ್ಮನ್ ಈತನೇ ಕಳೆದುಕೊಂಡು ಅದಕ್ಕೆ ಸಾಕ್ಷಿ ಉಂಟು ಏನೇ ಸಭಾಸದರ್ ಸಾಕ್ಷಿಯುಂ ಪೇಳ್ ಎನೆ ಪೊನ್ನಂ. ಇಲ್ಲಿ ನೋಡ್ರಿ, ಇಲ್ಲಿ ಈ ಒಂದು ಸಂಪತ್ತನ್ನು ಇದು ಧರ್ಮಬುದ್ಧಿನೇ ತೆಗೆದುಕೊಂಡಿದ್ದಾನೆ ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ. ಏನೆಲ್ಲ ಸಭಾಸದರ್ ಅಂತಂದರೆ ಆ ಸಭೆಯಲ್ಲಿ ಇದ್ದಂತಹ ವ್ಯಕ್ತಿಗಳು. ಸಾಕ್ಷಿ ಅಂಪೇಳ್ ಅಂದರೆ ನನ್ನ ಹತ್ರ ಸಾಕ್ಷಿ ಐತಿ ಅಂತ ಹೇಳಿ ಆ ದುಷ್ಟಬುದ್ಧಿ ಹೇಳ್ತಾನೆ. ಅದಕ್ಕೆ ಸಭಾಸದರ್ ಅಂತಂದರೆ ಆ ಸಭೆಯಲ್ಲಿರುವಂಥ ವ್ಯಕ್ತಿಗಳು ಏನು ಮಾಡ್ತಾರೆ, ಸಾಕ್ಷಿ ಅಂಪೇಳು, ಸಾಕ್ಷಿಯನ್ನು ಹೇಳು ಎಂದಾಗ ಪೊನ್ನಂ ಮಡಗುವಾಗಳ ಇಡುವಾಗ ಅಲ್ಲಿ ಈತನು ಆನನುಮಲ್ಲದೆ ಮನುಷ್ಯರ ಪೇರರೆ ಇಲ್ಲ. ಅಂದರೆ ಪೊನ್ನವನ್ನು ಮಡಗುವಾಗ ಇಡುವಾಗ ಆ ಒಂದು ಸ್ಥಳದಲ್ಲಿ ಈತ ಮತ್ತು ನಾನು, ಆನುಮ್ ಅಂತಂದರೆ ನಾನು, ಅಲ್ಲದೆ ಮನುಷ್ಯರ ಪೇರರ್ ಬೇರೆ ಅಂದರೆ ಮನುಷ್ಯ ಬೇರೆ ಮನುಷ್ಯರು ಅಲ್ಲಿ ಯಾರೂ ಕೂಡ ಇರಲಿಲ್ಲ. ಅಂದರೆ ಅಲ್ಲಿ ಇದ್ದದ್ದು ಯಾರು, ಒಂದು ದುಷ್ಟಬುದ್ಧಿ, ಇನ್ನೊಂದು ಧರ್ಮಬುದ್ಧಿ. ಅವರನ್ನು ಬಿಟ್ಟು ಯಾರೂ ಕೂಡ ಇರಲಿಲ್ಲ. ಆದರೂ ಕೂಡ ಅದನ್ನು ಕದ್ದದ್ದು ಧರ್ಮಬುದ್ಧಿ ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ. ಹಾಗಾದರೆ ಇವ್ ಸಾಕ್ಷಿ ಏನನ್ನು ತೋರಿಸಬಹುದು? ಅದಕ್ಕೆ ಅಲ್ಲಿ ಧರ್ಮಾಧಿಕಾರರು ಏನು ಮಾಡ್ತಾರೆ, ಹಾಗಾದರೆ ಸಾಕ್ಷಿ ಏನಾದರೂ ಇದ್ದರೆ ಹೇಳು. ಸಾಕ್ಷಿ ಈಗ ದುಷ್ಟಬುದ್ಧಿ ಮೇಲೆ ಒಂದು ಬಲವಾದ ಕಾರಣ ಸಿಕ್ತು ಅಂತಂದರೆ, ಅವನೇ ಕದ್ದಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಸಿಕ್ತು ಅಂತಂದರೆ ಅವನೇ ಅಪರಾಧಿ ಆಗ್ತಾನೆ, ಅದಕ್ಕೆ ನೀ ಹೇಳು ಅಂತ ಹೇಳ್ತಾರೆ. ಅದಕ್ಕೆ ಅದನ್ನು ಹೂಳಿಡುವಾಗ ನಾವು ಅಲ್ಲಿಡುವಾಗ ಅಲ್ಲಿದ್ದದ್ದು ಆತ ಮತ್ತು ನಾನು ಮಾತ್ರ, ಅಲ್ಲದೆ ಮನುಷ್ಯರು ಬೇರೆ ಯಾರು, ಮನುಷ್ಯರು ಬೇರೆ ಇರಲಿಲ್ಲ. ಮನುಷ್ಯರು ಬೇರೆ ಇರಲಿಲ್ಲ ಅಂತಂದರೆ ಬೇರೆ ಏನಾದರೂ ಇರ್ಬೋದು ಅಂತ. ತತ್ ಸನ್ನಿಧಾನ ಸ್ಥಿತಂ ಅಪ್ಪ ವಟವೃಕ್ಷಮೇ ಸಾಕ್ಷಿ. ನೋಡ್ರಿ ಎಂಥ ಒಂದು ಸಾಕ್ಷಿಯನ್ನು ಅವನು ಹೇಳ್ತಾನೆ. ತತ್ ಆ ಕ್ಷಣದಲ್ಲಿ ಅಂದರೆ ತತ್ ಈವರೆಗೆ ಸನ್ನಿಧಾನ ಸ್ಥಿತಂ ಅಪ್ಪ ಅಂದರೆ ಆ ಒಂದು ಸ್ಥಳದಲ್ಲಿ ಇದ್ದಿದ್ದು, ಅಲ್ಲಿದ್ದದ್ದು ವಟವೃಕ್ಷಮೇ ಸಾಕ್ಷಿ ಅಂತ. ಕೇವಲ ನಾನು ಮತ್ತು ಅವನು ಮಾತ್ರ ಇದ್ದಿದ್ದೀವಿ, ಮನುಷ್ಯರು ಬೇರೆ ಯಾರೂ ಇರಲಿಲ್ಲ. ನಾವಿಡುವಂತಹ ಒಂದು ಸಂಪತ್ತಿಗೆ ಸಾಕ್ಷಿಯಾದದ್ದು ಯಾವುದು ಅಂತಂದರೆ ವಟವೃಕ್ಷ, ಅಂದರೆ ಆಲದ ಮರನೇ. ಆಲದ ಮರವನ್ನು ಎಲ್ಲಾದರೂ ಸಾಕ್ಷಿಯನ್ನು ತೋರಿಸಿದ್ದುಂಟಾ? ನಮ್ಮ ನಿಜ ಜೀವನದಲ್ಲಿ ಖಂಡಿತವಾಗಿಯೂ ಇಲ್ಲ. ಸಾಕ್ಷಿ ಎಂಬುದು ಧರ್ಮಾಧಿಕರಣರು ವಿಸ್ಮಯಂ ಪಟ್ಟು ಅಂದರೆ ಆಶ್ಚರ್ಯಪಟ್ಟರು. ಆಲದ ಮರ ಸಾಕ್ಷಿ ನುಡಿತೈತೆ ಅಂದ್ರೆ ಸಾಕ್ಷಿ ಹೇಳ್ತೈತೆ, ಅದೇ ಹೆಂಗೆ ಸಾಕ್ಷಿಯನ್ನು ನೀನು ತೋರಿಸ್ತಿದ್ಯಾ ಅಂತ ಹೇಳಿ ಧರ್ಮಾಧಿಕಾರಿಗಳ ಏನು ಮಾಡಿದ್ರು, ಆಶ್ಚರ್ಯ ಪಡ್ತಾರೆ. ಈತನ ಮಾತು ಅಶ್ರುತಪೂರ್ವಂ, ಅಶ್ರುತಪೂರ್ವಂ ನಿಮ್ಗೆ ಹೇಳಿದ್ದೀನಿ ಟಿಪ್ಪಣಿಯಲ್ಲಿ, ಹಿಂದೆಂದು ಕೇಳಿರಲಾರದ ಈ ಚೋದಂ ಈ ಅದ್ಭುತವನ್ನು ನೋಡುವಂ ಅಂದರೆ ಹಿಂದೆಂದು ಕೇಳಲಾರ್ದಂತ, ಅಂದರೆ ಮರ ಸಾಕ್ಷಿ ನೋಡಿದ್ದು ಹಿಂದೆಂದೂ ಕೂಡ ಇಲ್ಲ. ಈಗ ಮರವನ್ನು ಸಾಕ್ಷಿ ಹೇಳಿಸ್ತಿದ್ದಾನೆ ಅಂತಂದರೆ ಇದು ಅದ್ಭುತ, ಇದನ್ನು ಕೂಡ ನಾವು ನೋಡೋಣ ಎಂದು ಧರ್ಮಬುದ್ಧಿಯಂ ಕರೆದು ನೀನು ಈ ಸಾಕ್ಷಿಯಂ ಕೈಗೊಳ್ಳುವುದು ಎಂದೊಡೆ ಆತಂ ವೃಕ್ಷಂ ಸಾಕ್ಷಿ ಎಂದು ಮುನ್ನಂ ಪೇಳ್ದುರುಂ ಕೇಳ್ದುರುಂ ಇಲ್ಲಂ. ಅವಾಗ ಹೇಳ್ತಾನೆ, ನೀ ಈ ಸಾಕ್ಷಿಯನ್ನು ಒಪ್ತೀಯಾ ಅಂತ ಹೇಳಿ ಧರ್ಮಾಧಿಕರಣದವರು ಕರೆದು ಕೇಳ್ತಾರೆ. ಸಾಕ್ಷಿಯಂ ಕೈಗೊಳ್ಳೋದು ಎಂದೊಡೆ ಅಂದರೆ ಈ ಸಾಕ್ಷಿಯನ್ನು ಕೇಳೋಣ ಅಂತ ಅಂದೊಡೆ ಆತನು ಹೇಳ್ತಾನೆ ಏನಂದರೆ ವೃಕ್ಷಂ ಸಾಕ್ಷಿ ಎಂದು ಅಂದರೆ ವೃಕ್ಷ ಈ ಮರಗಳು ಸಾಕ್ಷಿಯನ್ನು ಮುಂಚೆ ಹೇಳಿರುವುದು ಕೇಳಿರುವುದು ಇಲ್ಲ. ಅಂದರೆ ಅದನ್ನು ಹೇಳಿದವರು ಕೇಳಿದವರು ಯಾರೂ ಕೂಡ ಇಲ್ಲ. ಅಂದರೆ ಮರಾನು ಸಾಕ್ಷಿ ಹೇಳ್ತಿದೆ ಅನ್ನುವಂಥ ಸುದ್ದಿ ನಮಗಿಲ್ಲ ಅಂತ ಹೇಳಿ ಹೇಳ್ತಾನೆ. ಹಾಗಾದರೆ ಮುಂದೆ ಏನಾಗುತ್ತೆ ನೋಡೋಣ. ಅದು ಮರ ಸಾಕ್ಷಿ ಹೇಳುತ್ತಾ ಇದರಲ್ಲಿ ಧರ್ಮ ಬುದ್ಧಿ ನಿರಪರಾಧಿ ಅಂತ ಹೇಳಿ ಗುರುತಿಸ್ಕೋತಾನ ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಇವತ್ತು ಹೇಳಿದಂತಹ ಈ ಒಂದು ವಿಷಯವನ್ನು ನೀವು ಸ್ಪಷ್ಟವಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಪದಗಳ ಅರ್ಥ ಕೂಡ ಇದೆ, ಯಾವುದಾದ್ರೂ ಗೊತ್ತಿದ್ದರೆ ಕೇಳ್ಬೋದು. Okay, bye students.